Hi friends, welcome to Rajini Express. ನಾನು ರಜನಿ. ಎಸ್ಪೆಷಲಿ ದರ್ಶನ್ ಅವರ ಅಭಿಮಾನಿಗಳಿಗೆ ಖುಷಿ ಕೊಡುವಂಥ ಸುದ್ದಿ. ಯಾಕೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಬಿಡುಗಡೆ ಆಗ್ತಾ ಇರುವಂಥ ಅಪ್ಪಟ ಕನ್ನಡದ ಕಾಟೇರ ಚಿತ್ರ ಅಡ್ವಾನ್ಸ್ ಬುಕ್ಕಿಂಗ್ನಲ್ಲಿ ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ಒಂದು ಕೋಟಿಗೂ ಹೆಚ್ಚು ಕಲೆಕ್ಷನ್ಗಳನ್ನ ಮಾಡಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಇತಿಹಾಸವನ್ನು ನಿರ್ಮಿಸಿ ಮುನ್ನುಗ್ತಾ ಇದೆ. ಇದೇ ಚಿತ್ರ ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇದು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಿರೋದಾಯ್ತಾ, ಹಾಗಾಗಿ ನಾನು ಸ್ಟೋರಿ ಮಾಡ್ತಾ ಇದ್ದೀನಿ. ಎಷ್ಟು ಖುಷಿ ಆಗ್ತಾ ಇದೆ ದರ್ಶನ್ ಅವರ ಅಭಿಮಾನಿಗಳಿಗೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಆ್ಯಕ್ಚುಲಿ ಎಷ್ಟೊಂದು ಕಡೆ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ, ಹೌಸ್ಫುಲ್ ಆಗಿದೆ. ತುಂಬ ಜನ ಬುಕ್ಕೆಲ್ಲ ಮಾಡಿ ಟ್ಯಾಗ್ ಮಾಡ್ತಾ ಇದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೀನ್ಶಾಟ್ ಮಾಡಿ ಕಳಿಸ್ತಾ ಇದ್ದಾರೆ. ನಂಗೆ ನೆನಪಲ್ಲೂ ಕೂಡ ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ ಆಯಿತಾ. ವಿಡಿಯೋ ಮಾಡಬೇಕಾದ್ರೆ ಅದು ಇದು ಹೇಳೋಣ ಅಂತ ಅಂದರೆ ಅಷ್ಟು ಚಿಂದಿ ಪಿಂದಿ ಆಗಿಬಿಟ್ಟಿದೆ. ಅಂದರೆ ಎಲ್ಲ ಕಡೆನೂ ಅಷ್ಟು ಫೋಟೋಸ್ಗಳು ಸ್ಕ್ರೀನ್ಶಾಟ್ಗಳು ಬರ್ತಾಯಿದೆ. ಯಾವ್ದು ನೆನ್ಪಿಟ್ಕೊಳ್ಳೋದು, ಯಾವ್ದು ಹೇಳ್ಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ. ಅದರಲ್ಲೂ ಅನುಪಮ ಥಿಯೇಟರಲ್ಲಿ ಮೂರು ಗಂಟೆ ಶೋ ಬೇರೆ ಓಪನ್ ಮಾಡಿದಾರಂತಪ್ಪ. ಆ್ಯಕ್ಚುಲಿ ಆರು ಗಂಟೆ ಮತ್ತು ಹತ್ತು ಗಂಟೆಗೆ ಇತ್ತು, ಅದೆರಡು ಬುಕ್ಕಿಂಗ್ ಆಗಿದೆಯಲ್ಲ, ಹಾಗಾಗಿ ಮೂರು ಗಂಟೆಗೆ ಮಾಡಿದ್ದಾರೆ. ಒಂದು ಗಂಟೆಗೆ ಮಾಡಿದ್ರೂ ಜನ ಫಿಲ್ ಆಯ್ತಾರೆ, ಅದರಲ್ಲೂ ಆಶ್ಚರ್ಯ ಇಲ್ಲ. ಈಗ ಮೂರು ಗಂಟೆಗೆ ಮಾಡಿದ್ದಾರೆ, ಹನ್ನೆರಡು ಗಂಟೆಗೆ ಒಂದು ಓಪನ್ ಮಾಡಿಬಿಟ್ರೆ ಮಿಡ್ ನೈಟು ಹನ್ನೆರಡು ಗಂಟೆ ಅಥವಾ ಒಂದು ಗಂಟೆಗೆ ಪಕ್ಕಾ ಅದು ಕೂಡ ಹೌಸ್ಫುಲ್ ಆಗುತ್ತೆ ಅನುಪಮದಲ್ಲಿ, ಯಾವುದೇ ಅನುಮಾನ ಅಂತೂ ಇಲ್ಲ. ಜಸ್ಟ್ ಅವ್ರು ಓಪನ್ ಮಾಡಿ ಟ್ರೈ ಮಾಡಿ ನೋಡಬೇಕು. ಆಮೇಲೆ ಲಾಸ್ಟ್ ಟ್ವೆಂಟಿ ಫೋರ್ ಅವರಲ್ಲಿ ಬರೋಬ್ಬರಿ ಹತ್ತೊಂಬತ್ತು ಸಾವಿರದಷ್ಟು ಟಿಕೆಟು ಬುಕ್ ಆಗಿದೆಯಂತೆ ಬುಕ್ ಮೈ ಶೋನಲ್ಲಿ. ಸೊ ಇವಾಗ ಎಷ್ಟಾಗಿದೆಯೋ ನನಗೆ ಗೊತ್ತಿಲ್ಲ ಆಯಿತಾ. ಇದೆಲ್ಲ ಅಫಿಷಿಯಲ್ಲು, ಹಾಗಾಗಿ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ನಾನು ಬ್ಯುಸಿ ಆಗಿದ್ದರಿಂದ ಕರೆಕ್ಟಾಗಿ ಸುದ್ದಿಗಳನ್ನ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಅದರಿಂದ ನನ್ನ ಚಾನಲ್ ಯೂಟ್ಯೂಬ್ ಫುಲ್ಲು ಡೌನಲ್ಲಿ ಬೇರೆ ಇದೆ. ನಾನಿವಾಗ ಕಂಟಿನ್ಯೂಯಸ್ ಆಗಿ ಬ್ಯಾಕ್ ಟು ಬ್ಯಾಕ್ ಸ್ಟೋರೀಸ್ಗಳನ್ನ ಮಾಡ್ಕೊಂಡು ಹೋಗ್ತೀನಿ ಆಯಿತಾ. ನಿಮಗೆ ನೋಟಿಫಿಕೇಷನ್ಗಳು ಬರೋದಿಲ್ಲ, ಸಡನ್ನಾಗಿ ಯೂಟ್ಯೂಬಲ್ಲಿ ರೀಚ್ ಕೂಡ ಆಗೋದಿಲ್ಲ. ನಿಮ್ಮ ವೀಡಿಯೋಸ್ ಎಲ್ಲ ನೀವು ನೋಡಬೇಕು ಅಂದರೆ ನೀವೇ ಚಾನಲ್ನ ಹುಡ್ಕೊಂಡು ಬಂದು ನೋಡಬೇಕು. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಒಂದು ಲೆವೆಲ್ಗಂತೂ ರೀಚ್ ಆಗುತ್ತೆ ಕಂಟೆಂಟು, ನಂಗೆ ಅದ್ರ ಬಗ್ಗೆ ಯೋಚನೆ ಇಲ್ಲ. ಆಮೇಲೆ ನೀವು ನೋಡಿಲ್ಲ ಅಂದ್ರೂ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಆದರೆ ನೀವು ಕಳಿಸಿರೋದೆಲ್ಲ one by one by one by ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಎನಿವೇ, ನಿಮ್ಗೇನಾದರೂ ಡೌಟ್ ಇತ್ತು, ಏನಾದ್ರು ತಿಳ್ಕೊಬೇಕು, ಕೇಳಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ರಿಪ್ಲೈ ಮಾಡದೇ ಇರ್ಬೋದು, ಬಟ್ ಎಲ್ಲರಿಗೂ ಕಮೆಂಟ್ಸ್ನ ನಾನು ನೋಡ್ತಾ ಇರ್ತೀನಿ, ಚೆಕ್ ಮಾಡ್ತಾ ಇರ್ತೀನಿ, ಅಲರ್ಟಲ್ಲಿ ಇರ್ತೀನಿ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.